ಇನ್ನು ಬೆಂಗಳೂರಿಗೆ ಅಂಟಿರುವಂತಹ ಶಾಪ ಅಂತ ಹೇಳಿದ್ರೆ ಅದು ಟ್ರಾಫಿಕ್ಕು, ಇಲ್ಲ ರಸ್ತೆ ಗುಂಡಿಗಳು, ಜೊತೆಗೆ ಈ ಗಾರ್ಬೇಜ್. ಈ ಗಾರ್ಬೇಜ್ ಸಿಟಿ ಆಗ್ಬಿಡ್ತಿದ್ಯಾ ಬೆಂಗಳೂರು ಅಂತ ಹೇಳಿ ಅನ್ಸುತ್ತೆ ಕೆಲವೊಂದ್ಸತಿ. ಯಾಕಂದ್ರೆ ಥಣಿಸಂದ್ರ ಮುಖ್ಯ ರಸ್ತೆಯಲ್ಲಿ ಕಸದ ರಾಶಿನೇ ಇದೆ. ಎಲಿಮೆಂಟ್ಸ್ ಮಾಲ್ ಮುಂಭಾಗ ರಾಶಿ ರಾಶಿ ಕಸ ಬಿದ್ದಿದೆ. ಅದನ್ನು ಕ್ಲೀನ್ ಮಾಡೋ ಗೋಜಿಗೆ ಹೋಗಿಲ್ಲ. ಮನೆ, ಹೋಟೆಲ್ ಅಥವಾ ಅಲ್ಲಿ ಅಕ್ಕಪಕ್ಕ ಅಂಗಡಿಗಳು ಅವ್ರು ತಗೊಂಬಂದು ಎಲ್ಲ ಕಸನ ರಸ್ತೆ ಬದಿಯಲ್ಲಿ ಸುರಿದಿದ್ದಾರೆ. ಅಲ್ಲಿರುವಂಥ ಅಕ್ಕಪಕ್ಕದ ಬಾರು, ರೆಸ್ಟೋರೆಂಟ್ಗಳು, ಆ ಕಸ ಕೂಡ ರಸ್ತೆಯಲ್ಲಿ ಬಿದ್ದಿದೆ. TV9 camera ಎದುರೇ ಕಸವನ್ನು ಸುರಿದು ಹೋಗ್ತಾರೆ ಒಬ್ಬ ಬೈಕ್ ಸವಾರ. ರಸ್ತೆಯಲ್ಲೇ ಕಸ ಸುರಿತಾ ಇದ್ರು ಕೂಡ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರಿಗೇನಾದ್ರೂ ಕೇಳಿದ್ರೆ ಯಾಕೆ ಸ್ವಾಮಿ ನೀವು ಇಲ್ಲಿ ಸುರಿತೀರಿ ಅಂದ್ರೆ ಮತ್ತಿನ್ನೆಲ್ಲಿ ಸುರಿಬೇಕು ತಗೊಬಂದು ಅಂತ. ಯಾಕೆ ಅಂತ ಹೇಳಿದ್ರೆ ಕಸ ಈಗ ಏನು ಹಾಕಿದ್ದಾರೆ, ರಾಶಿ ರಾಶಿ ಕಸ ಇದ್ರು ಕೂಡ ಅದನ್ನ ಯಾರೂ ಬಂದು ಇಲ್ಲಿಂದ ಕಲೆಕ್ಟ್ ಮಾಡಿ ತಗೊಂಡು ಹೋಗ್ತಾ ಇಲ್ಲ. ನಾವು ಪ್ರತಿನಿಧಿ ಕಿರಣ್ ಸೂರ್ಯ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದರೆ ಬನ್ನಿ.
ಮಾನ್ಯತಾ ಟೆಕ್ ಪಾರ್ಕ್ ಸುತ್ತಮುತ್ತ ಕಳೆದ ಒಂದು ವಾರ 10 ದಿನಗಳಿಂದ ಕಸ ವಿಲೇವಾರಿ ಆಗ್ತಾ ಇಲ್ಲ. ಕಸವನ್ನ ಯಾರೂ ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ತಿಲ್ಲ. ಹಾಗಾಗಿ ಕಸವನ್ನ ಅಕ್ಕಪಕ್ಕ ಇರುವಂತಹ IT BT ನೌಕರರಾಗಿರ್ಬೋದು ಮತ್ತೆ ಹೋಟೆಲ್ ಆಗಿರ್ಬೋದು, ಎಲ್ಲರ ಮನೆಯ ಕಸವನ್ನ ರಸ್ತೆಗಳಿಗೆ ಬಿಸಾಕ್ ಹೋಗ್ತಿದ್ದಾರೆ ಅಂತೇಳಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಿರುವಂಥದ್ದು. ಆ ನಿಟ್ಟಿನಲ್ಲಿ TV9 ಕೂಡ ಗ್ರೌಂಡ್ ರಿಪೋರ್ಟ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಥಣಿಸಂದ್ರ ಅಂದ್ರೆ ಏನು ಮಾನ್ಯತಾ ಟೆಕ್ ಪಾರ್ಕ್ ಇದೆ, ಮಾನ್ಯತಾ ಟೆಕ್ ಪಾರ್ಕ್ನ ಪಕ್ಕದಲ್ಲೇ ಇರುವಂತಹ ಥಣಿಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಕಸದ ರಾಶಿಯನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಈ ತಂದಾಕೋರ್ಗೂ ಬುದ್ಧಿ ಇಲ್ಲ, ಇದನ್ನ ತಂದು ಹಾಕದ ಮೇಲೆ ಇದನ್ನ ತೆಗೆದುಕೊಂಡು ಹೋಗಬೇಕು ಅನ್ನೋ ಸಾಮಾನ್ಯ ಜ್ಞಾನವೂ ಈ GB ಅಧಿಕಾರಿಗಳಿಗಿಲ್ವಾ ಅಂತ. ಇಷ್ಟು ದೊಡ್ಡದಾದಂತಹ ಕಸದ ರಾಶಿ, ಇಷ್ಟಕ್ಕೊಂದು ಕವರ್ಗಳನ್ನ ಇಲ್ಲಿ ಸುರಿದೋದ್ರೆ ಓಡಾಡೋದು ಎದುರಿಯಾಗಿ ಇಲ್ಲಿ ನೋಡಿ ನಾಯಿಗಳು ಅಲ್ಲೇನೋ ಮನೆಯಲ್ಲಿ ತಿಂದು ಉಳಿದಿರುವಂತಹ ಮೂಳೆಯನ್ನ ತಿನ್ಲಿಕ್ಕೆ ನಾಯಿಗಳು ಬಂದಿದೆ. ಈ ನಾಯಿಗಳು ಮಾಂಸದ ರುಚಿಯನ್ನ ಹಿಡಿದು ಈ ರಸ್ತೆಯಲ್ಲಿ ಓಡಾಡುವಂತಹ ಸಣ್ಣ ಪುಟ್ಟ ಮಕ್ಕಳ ಮೇಲೆ ಅಟ್ಯಾಕ್ ಮಾಡುತ್ತೆ. ನಾಯಿಗಳು ಯಾಕೆ ಅಟ್ಯಾಕ್ ಮಾಡುತ್ತೆ ಅಂದ್ರೆ ಇವ್ರು ಮೂಳೆ ತಿನ್ಸಿರ್ತಾರೆ ಇಲ್ಲಿ, ಇದನ್ನ ತಿಂದಿರತ್ತೆ. ಇದನ್ನ ತಿಂದ ನಂತರ ಹಸುವಾದಂತಹ ಸಂದರ್ಭದಲ್ಲಿ ರಸ್ತೆಯಲ್ಲಿ ಓಡಾಡುವಂತಹ ಜನರು ಸಣ್ಣ ಪುಟ್ಟ ಮಕ್ಕಳ ಮೇಲೆ ಈ ನಾಯಿ ಅಟ್ಯಾಕ್ ಮಾಡತ್ತಂತಾನೆ ಹೇಳ್ಬೋದು. ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಇಷ್ಟು ದೊಡ್ಡ ದೊಡ್ಡದಾದಂತಹ ಚೀಲದಲ್ಲಿ ಕಸವನ್ನು ಸುರಿದೋಗಿದ್ದಾರೆ. ಅದು ಇದೇನು ಸಣ್ಣ ಪುಟ್ಟ ರಸ್ತೆ ಅಲ್ಲ, ಒಳಗಿನ ರೋಡ್ಗಳು ಕೂಡ ಅಲ್ಲ, ಇದು ಮುಖ್ಯವಾದಂಥ ರಸ್ತೆ. ಅಂದ್ರೆ ಥಣಿಸಂದ್ರ ಮುಖ್ಯ ರಸ್ತೆ. ಥಣಿಸಂದ್ರ ಮುಖ್ಯ ರಸ್ತೆಯಲ್ಲೇ ಇಂತಹದ್ದೊಂದು ದುಸ್ಥಿತಿ ಇರುವಂಥದ್ದು ಒಂದು. ಎರಡನೇದು ಇಲ್ಲಿ ನೋಡಿ ನಿಮಗೆ ತೋರಿಸ್ತೀನಿ, ಥಣಿಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಪ್ರಮುಖ ಎಲಿಮೆಂಟ್ಸ್ ಮಾಲು. ಈ ಎಲಿಮೆಂಟ್ಸ್ ಮಾಲ್ನ ಮುಂಭಾಗದಲ್ಲಿ ಇಷ್ಟು ದೊಡ್ಡದಾದಂತಹ ಕಸದ ರಾಶಿಯನ್ನು ಸುರಿದೋಗಿದ್ದಾರೆ. ಇದನ್ನ ತೆಗಿಬೇಕಾಗಿತ್ತು, ಇದನ್ನ ತೆರವು ಮಾಡಬೇಕಾಗಿತ್ತು, ಆದ್ರೆ ತೆರವು ಮಾಡ್ಲಿಕ್ಕೆ ಮುಂದಾಗಿಲ್ಲ. ಇಲ್ಲಿ ನೋಡಿ ಇದು ಒಂದು ಕಡೆ ಆಯ್ತು, ಮತ್ತೊಂದು ಕಡೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಇಲ್ಲಿ ಯಾರೋ ಒಬ್ರು ಕೈಯಲ್ಲಿ ಕೂಡ ಕಸದ ಒಂದು ಬ್ಯಾಗನ್ನು ಹಿಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ನೋಡಿ ಏನಿಲ್ಲ, ಟೂ ವೀಲರಲ್ಲೋ ಫೋರ್ ವೀಲರೋ ಬರೋದಲ್ಲಿ ಯಾಕೆ ಹೋದ ಆತ. ಇಲ್ಲಿ ಟೂ ವೀಲರೋ ಫೋರ್ ವೀಲರಲ್ಲೋ ಹೋಗೋದು, ಹೋಗುವಂಥ ಸಂದರ್ಭದಲ್ಲಿ ಈ ಕಸದ ರಾಶಿಯನ್ನ, ಈ ಕಸದ ಬ್ಯಾಗನ್ನ ಬಿಸಾಕ್ ಹೋಗೋದು. ಇಲ್ಲಿ ನೋಡಿ ಗಾರ್ಡನ್ ಸಿಟಿ ಗಾರ್ಬೇಜ್ ಸಿಟಿ ಆಗ್ತಿದೆ ಅನ್ನುವಂಥ ಒಂದು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿರುವಂಥದ್ದು. ಒಟ್ಟಿನಲ್ಲಿ ಈ ಕಸ ಹಾಕೋರ್ಗೂ ಬುದ್ಧಿ ಇಲ್ಲ, ಮನೆ ಹತ್ರ ಬಂದಂಥ ಸಂದರ್ಭದಲ್ಲಿ ಕಸವನ್ನು ವಿಂಗಡಣೆ ಮಾಡಿ ಹಾಕಬೇಕು ಅನ್ನುವಂಥದ್ದು. ಇಲ್ಲಿ ಹಾಕದಂಥ ಸಂದರ್ಭದಲ್ಲಿ ಈ GBA ಅಧಿಕಾರಿಗಳು ಈ ಕಸವನ್ನು ವಿಲೇವಾರಿ ಮಾಡ್ಲಿಕ್ಕೆ ಮುಂದಾಗಬೇಕು, ಅವರೂ ವಿಲೇವಾರಿ ಮಾಡ್ಲಿಕ್ಕೆ ಮುಂದಾಗಿಲ್ಲ. ಹಾಗಾಗಿ ಈ ಒಂದು ಮಾನ್ಯತಾ ಟೆಕ್ ಪಾರ್ಕ್ ಏನಿದೆ, ಮಾನ್ಯತಾ ಟೆಕ್ ಪಾರ್ಕ್ನ 1 ಕಿಲೋಮೀಟರ್ ಸುತ್ತಳತೆಯ ಸುತ್ತಮುತ್ತ ಸಾಕಷ್ಟು ಇದೇ ರೀತಿಯ ಕಸದ ರಾಶಿಗಳು ಬಿದ್ದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮುತ್ತುರಾಜ್ ಜೊತೆ ಕಿರಣ್ ಸೂರ್ಯ, TV9 Bengaluru.
ಇನ್ನು ಅಕ್ರಮ ಕಸದ ಅಡ್ಡೆಗೆ ಎಲೆಕ್ಟ್ರಾನಿಕ್ ಸಿಟಿ ಜನ ಹೈರಾಣ ಆಗ್ಬಿಟ್ಟಿದ್ದಾರೆ. ಇದು ಬರೀ ಥಣಿಸಂದ್ರದ ನಾವು ನಿಮಗೆ ತೋರಿಸ್ತಾ ಇದೀವಿ, ಬರೀ ಅಲ್ಲಿ ಮಾತ್ರ ಸಮಸ್ಯೆ ಅಲ್ಲ, ಬೆಂಗಳೂರಿನ ಎಲ್ಲೇ ರಸ್ತೆಗಳಲ್ಲಿ ನಡ್ಕೊಂಡು ಹೋದ್ರೂ ಕೂಡ ಇಂಥದ್ದೊಂದಷ್ಟು ಕಾಣಿಸುತ್ತೆ. ಸರ್ಕಾರಿ ಕಲ್ಲಿನ ಕ್ವಾರಿಯಲ್ಲಿ ಅಕ್ರಮ ಕಸದ ದರ್ಬಾರ್ ನಡೀತಾ ಇದೆ ಅಂತಿಲ್ಲಿ. ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತಹ ಮೈಲಸಂದ್ರದ ಈ ಸರ್ಕಾರಿ ಕ್ವಾರಿ ಏನಿದೆಯಲ್ಲ, ಅಲ್ಲಿ 15 ಎಕರೆಯಲ್ಲಿರುವಂತಹ ಈ ಕ್ವಾರಿ ಬೆಂಗಳೂರು ಸಿಟಿ ಕಸದ ಡಂಪ್ ಮಾಡ್ಕೊಬಿಟ್ಟಿದ್ದಾರೆ. ಅಲ್ಲಿ ತಗೊಂಬಂದು ಕಸನ ಡಂಪ್ ಮಾಡೋದು, ನಿತ್ಯ ಕಸ ಸುರಿತಾ ಇದ್ದಾರೆ. 100ಕ್ಕೂ ಅಧಿಕ ಲಾರಿಗಳು ಬರ್ತವೆ ಇಲ್ಲಿಗೆ, ಬಂದು ಇಲ್ಲಿ ಕಸ ಸುರಿದು ಹೋಗುತ್ತೆ. ಅಕ್ಕಪಕ್ಕದ ಜನ ಇಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಗಬ್ಬು ನಾರ್ತಾ ಇದೆ, ಇಲ್ಲಿ ಓಡಾಡೋದಕ್ಕೂ ಸಾಧ್ಯ ಇಲ್ಲ. ಅಲ್ಲಿಂದ ನಮಗೆ ಈಗ ರೋಗ ರುಜಿನಗಳು ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ಪಾಪ ಜನ ಅಲ್ಲಿ ಬೇಸತ್ತಿದ್ದಾರೆ. ಸೊ ಇದನ್ನ ಈ ಕಸನ ಇಲ್ಲಿ ಡಂಪ್ ಮಾಡಿಸ್ತಾ ಇರುವಂಥವ್ರು ಪ್ರಕಾಶ್ ರೆಡ್ಡಿ ಅಂತೇಳಿ ನೋಡಿ, ಅಲ್ಲಿ ಫೋಟೋ ಕೂಡ ನಾವು ತೋರಿಸ್ತಾ ಇದೀವಿ. ಈ ಪ್ರಕಾಶ್ ರೆಡ್ಡಿ ಅವರೇ ಈ ಲಾರಿಗಳಿಂದ ತಗೊಂಬಂದು ಈ ಕಸವನ್ನು ಡಂಪ್ ಮಾಡಿಸ್ತಾ ಇದ್ದಾರೆ ಅಂತ. ಕಸ ಡಂಪ್ ಮಾಡಿಸಿ ಲಾರಿಗೆ 5,000 ರೂಪಾಯಿ ವಸೂಲಿ ಬೇರೆ ಮಾಡ್ತಾರಂತೆ ಈ ಪ್ರಕಾಶ್ ರೆಡ್ಡಿ ಮತ್ತು ಇವರ ಗ್ಯಾಂಗ್ನಲ್ಲಿರುವಂಥವ್ರು. ಇವ್ರ ವಿರುದ್ಧ ಈಗ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಮೈಲಸಂದ್ರದ ನಿವಾಸಿಯಾಗಿರುವಂಥ ಈ ಪ್ರಕಾಶ್ ರೆಡ್ಡಿ ಇವರು ಕಸದ ದಂಧೆ ಮಾಡ್ಕೊಂಡಿದ್ದಾರೆ. ಈ ಕಸದ ದಂಧೆ ಕಿಂಗ್ ಪಿನ್ ಇವರು ಅಂತಲೂ ಕೂಡ ಅಲ್ಲಿನ ಜನ ಇವ್ರ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂಡ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಕೋಡ್ಗುಡ್ ಬಂಡೆ ಅಂತ ಗೌರ್ಮೆಂಟ್ ಜಾಗ ಇದೆ, ಇವು ಎಲ್ಲೆಲ್ಲಿಂದ ಬರೋ ಕಸ ಎಲ್ಲ ತೊಗೊಂಬಂದು ಹಾಕ್ತಾ ಇದ್ದಾರೆ ಸರ್. ಹಾಂ, ಪರ್ಮಿಷನ್ ಯಾವುದು ಪರ್ಮಿಷನ್ ಇಲ್ಲ ಸರ್. ಸರ್ಕಾರಿ ಜಾಗದಲ್ಲಿ ಎಲ್ಲೆಲ್ಲಿ ಸಿಟಿಯಲ್ಲಿ ಎಲ್ಲೆಲ್ಲಿ ಕಾರ್ಪೊರೇಷನ್ಗೆ ಕಸ ತುಂಬ್ತಾರೋ ಆ ಕಸನೆಲ್ಲ ತಂದು ಮೈಲ್ಸಂದ್ರದಲ್ಲಿ ಹಾಕ್ತಾರೆ. ಯಾರು ಹಾಕ್ತಾರೆ, ಯಾರು ತೊಗೊಂಬರ್ತಾರೆ ಅಂತಲ್ಲ, ಯಾರು ಊರಲ್ಲಿ ಅಡ್ಡ ಆಗ್ತಾ ಇಲ್ಲ, ಯಾರು ತೊಂದರೆ ಮಾಡ್ತಾ ಇಲ್ಲ, ತಂದು ತಂದು ಸುರಿತಾವ್ರೆ ಸರ್. ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಆಗಿ ನಾವು ಹೋರಾಟಗಳೆಲ್ಲ ಮಾಡಾದ್ಮೇಲೂ ಏನೂ ಪ್ರಯೋಜನ ಇಲ್ಲದ್ರೆ ಇವಾಗಲೂ ತಂದು ತಂದು ಹಾಕ್ತಾ ಇದ್ದಾರೆ. ನೀವು ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ, ಅಲ್ಲಿ ಹಾಕೋದೆಲ್ಲ ಗೊತ್ತಾಗ್ತಾ ಇದೆ ಸರ್. ಬೋರ್ಗಳಲ್ಲಿ ನೀರು ಕೆಟ್ಟೋಗಿದೆ, ಸೊಳ್ಳೆ ಪ್ರಾಬ್ಲಮ್ಮು ನೋಡಿ, ನೀವು ನಿಂತ್ಕೊತಾ ಇದ್ದೀರಾ, ವಾಸನೆನೂ ಪ್ರಾಬ್ಲಮ್ಮು, ಆರೋಗ್ಯನೂ ಕೆಡ್ತಾ ಇದೆ ಸರ್. ತುಂಬ ಪ್ರಾಬ್ಲಮ್ಸ್ ಇದೆ ಸರ್. ನೋಡಿ, ಇವಾಗ ನಿಂತ್ಕೊಂಡಿದ್ರು ಸೊಳ್ಳೆ ಕಚ್ತಾ ಇದೆ ಸರ್, ಅಷ್ಟು ಸೊಳ್ಳೆಗಳು ಬರ್ತವೆ ಸರ್, ವಾಸನೆ.
ಮೈಲ್ಸ್ ರಾತ್ರಿ ರಸ್ತೆಗಳು ಅಂತ ನಡೀತದೆ. BCC ಗಾಡಿಗಳು ಬರ್ತದೆ, ಎತ್ಕೊಂಬಂದು ಬಂಡೆಗಳು ಸುರಿಯೋದು. ನಮ್ಮ ಮಾನ್ಯ ರಮೇಶ್ ರೆಡ್ಡಿ ಅವರು, ತಮ್ಮ ಪ್ರಕಾಶ್ ರೆಡ್ಡಿ ಅವರು ಇದನ್ನೆಲ್ಲ ನಡೆಸ್ತಾ ಇರ್ತಕ್ಕಂಥದ್ದು. ನಾವು ಕಂಪ್ಲೇಂಟ್ ಕೊಟ್ಟರು ಅವ್ರು ತಗೊಳ್ಳೋದಿಲ್ಲ. ಕಾರಣ ಏನಂದರೆ ಮಂತ್ಲಿ ಏನು ಹೋಗ್ತದೆ ಅದೆಲ್ಲ ಬಂದು ಸೇರ್ತದೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ಗೆ ಬರ್ತದೆ. ಇಷ್ಟು ವಿಷಯ ಆಗಿದೆ ಅಲ್ವಾ, ಇಲ್ಲಿ ಸಾಕ್ಷಿ ಆಧಾರಗಳಿದೆಯಲ್ವಾ. ನಾನು ಟೈಮ್ ಸ್ಟ್ಯಾಂಪ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ನನ್ನ ಹತ್ರ ರಾತ್ರಿ ಟೈಮ್ ಸ್ಟ್ಯಾಂಪ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಇಲ್ಲಿ ಕಸ ಬಿದ್ದಿದೆಯಲ್ಲ, ಇದನ್ನು ತೋರಿಸಿ, ಇದೆಲ್ಲೋಗುತ್ತೆ.